ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಸಾಂಬಾರು ಸೊಪ್ಪು. ನಾನು ಅಜ್ಜಿ ಮನೆಗೆ ಹೋಗ್ತಿದ್ದೀನಿ, ನಮ್ಮ ಅವ್ವನ ನೋಡ್ಕೊಬರೋಣ ಅಂತ. Hi friends, good morning, welcome back to my channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಕಮೆಂಟು, ಶೇರು ಮಾಡೋದನ್ನು ಮರಿಬೇಡಿ. ಆ್ಯಕ್ಚುಲಿ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಇಡ್ಲಿಗೆ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಬೇಳೆ ಇಲ್ದೇ, ಯಾವುದೇ ಬೇಳೆ ಯೂಸ್ ಮಾಡ್ದೇ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಹದಿನೈದು ನಿಮಿಷದಲ್ಲಿ ಆಗೋವಂಥ ಸಾಂಬಾರು. ಅದೇನೇನು ಅಂತ ಹೇಳ್ಬಿಡ್ತೀನಿ, ಯಾಕಂದರೆ ನಂಗೆ ಟೈಮ್ ಆಗಿದೆ, ಆಲ್ರೆಡಿ ಏಳುವರೆ ಆಗಿಬಿಟ್ಟಿದೆ, ಇನ್ನೂ ಒಂದು ಸಾಂಬಾರು ಮಾಡಿಲ್ಲ. ಸೊ ಹಂಗಾಗಿ ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಹೇಳ್ಬಿಡ್ತೀನಿ ಪಟ್ಟಂತ. ಒಂದು ಆರರಿಂದ ಏಳು ಟೊಮಟೆ ಹಣ್ಣನ್ನ ಹಚ್ಚಿಟ್ಕೊಂಡಿದ್ದೀನಿ. ಹಚ್ಚಿಟ್ಕೊಂಡು ಇದಕ್ಕೆ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಸಾಂಬಾರು ಸೊಪ್ಪು, ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಮೆಂತ್ಯ, ಬೆಳ್ಳುಳ್ಳಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸಾಂಬಾರು ಸೊಪ್ಪು ಇಷ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ರೆಡಿ ಮಾಡ್ಕೊಳ್ಳೋಣ. ಫಸ್ಟಿಗೆ ಗ್ಯಾಸ್ ಹಚ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಈ ಕುಕ್ಕರಿಗೆ ಟೊಮೊಟೊ, ಏನು ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಸಾಂಬಾರು ಸೊಪ್ಪು ಇಷ್ಟನ್ನು ಕೂಡ ಹಾಕಿ ನಾನು ಕುಕ್ಕರ್ಗೆ ಹಾಕಿದ್ದೀನಿ. ನೀವು ಪಾತ್ರೆಲ್ಲಾರ ಬೇಯಿಸ್ಕೋಬೋದು, ಕುಕ್ಕರಲ್ಲಾರ ಬೇಯಿಸ್ಕೋಬೋದು. ಪಾತ್ರೆಯಲ್ಲಿ ಬೇಯಿಸಿದ್ರು ಅದೇ ಟೈಮು, ಕುಕ್ಕರಲ್ಲಿ ಬೇಯಿಸಿದ್ರು ಅದೇ ಟೈಮು. ನಾನು ಕುಕ್ಕರ್ಗೆ ಇಟ್ಬಿಟ್ಟೆ ಅತ್ತಾಗಿ ಒಂದು ವಿಷಲ್ ಆಗಿಬಿಡಲಿ ಅಂತ. ಸೊ ಅದಾಗಲಿ, ಅಷ್ಟರೊಳಗೆ ಇದನ್ನು ಒಗ್ಗರಣೆಗೆಲ್ಲ ಹಾಕೋಬಿಡೋಣ.
ನಾವೇನು ಟೊಮೊಟೊ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಅದನ್ನೆಲ್ಲ ಬೇಯಿಸಿಟ್ಕೊಂಡಿದ್ದು, ಸೊ ಅದನ್ನು ಒಂದು ತಟ್ಟೆಗೆ ತೆಗೆದಿಟ್ಕೋತಾ ಇದ್ದೀನಿ. ಅದು ತಣ್ಣಗಾದಮೇಲೆ ರುಬ್ಕೊಳ್ಳೋಣ ಅಂತ. ಅದೇ ಕುಕ್ಕರಿಗೆ ಸ್ವಲ್ಪ ಎಣ್ಣೆ, ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಒಂದು ನಾಲ್ಕು ಕಾಳು ಮೆಂತ್ಯ ಕಾಳು ಮತ್ತು ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಅದಕ್ಕೆ ಸ್ವಲ್ಪ ಈರುಳ್ಳಿ, ಒಂದೇ ಒಂದು ಈರುಳ್ಳಿನ ಅರ್ಧ ಕಟ್ ಮಾಡಿ ಹಾಕಿದ್ದೀನಿ. ಸೊ ಅದನ್ನು ನೀಟಾಗಿ ಫ್ರೈ ಮಾಡಿದ ಮೇಲೆ ನಾವೇನು ಟೊಮೊಟೊ ಬೇಯಿಸ್ಕೊಂಡ್ರೆ ನೀರಿತ್ತು, ಸೊ ಆ ನೀರನ್ನ ಹಾಕಿ ಕಾಯಕ್ಕಿಟ್ಟಿದ್ದೀನಿ. ಅದನ್ನು ಸ್ವಲ್ಪ ಮಳ್ಳಿ ಒಂದು ಸ್ವಲ್ಪ ಕುದೀಲಿ ಅದು. ಅದಾದಮೇಲೆ ನಾನು ಏನಿದು ತಣ್ಣಗಾಗೋಕ್ಕೆ ಇಟ್ಕೊಂಡಿದ್ದೆ ತಟ್ಟೆಗೆ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಅದು ರುಬ್ಬಿದ ಮೇಲೆ ಅದನ್ನು ಅದರೊಳಗಡೆಗೆ ಹಾಕಿ, ಅಂದರೆ ನಾವೇನು ಕುಕ್ಕರ್ ಒಳಗಡೆ ರೆಡಿ ಮಾಡ್ಕೊಂಡಿದ್ದೋ ಅದು ನೀರು ಹಾಕಿ ಅದಕ್ಕೆ ಹಾಕಿ ನೀಟಾಗಿ ಅದನ್ನು ಫ್ರೈ ಮಾಡಬೇಕು. ಅಂದರೆ ಅದನ್ನೇನು ಜಾಸ್ತಿ ಹೊತ್ತು ಕುದಿಸೋ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ಅದನ್ನು ಮುಂಚೆನೇ ನಾವು ಟೊಮೊಟೊನ ಬೇಯಿಸ್ಕೊಂಡಿರೋದ್ರಿಂದ ಅದನ್ನು ಜಾಸ್ತಿ ಹೊತ್ತು ಕುದಿಸೋ ಅವಶ್ಯಕತೆಯೇ ಇಲ್ಲ. ಸ್ವಲ್ಪ ಸಾಂಬಾರು ಪುಡಿ ಮತ್ತು ಅರಿಶಿನ ಪುಡಿ, ಉಪ್ಪು ಇಷ್ಟನ್ನು ಹಾಕಿ ನೀಟಾಗಿ ಅದನ್ನು ತಿರುಗಿಸಿ ಅದು ಕುದ್ದ ಮೇಲೆ, ಅದು ಚೆನ್ನಾಗಿ ಕುದ್ದ ಮೇಲೆ ಒಂದು ಕುದಿ ಬಂದ ತಕ್ಷಣ ಅದಕ್ಕೆ ಸ್ವಲ್ಪ ಸಾಂಬಾರು ಸೊಪ್ಪು ಹಾಕಿ ಇದ್ದರೆ ಅದು ಸಾಂಬಾರು ರೆಡಿ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಇಡ್ಲಿಗೆ ಒಂದು ಹದಿನೈದು ನಿಮಿಷದಲ್ಲಿ ಸಾಂಬಾರು ಮಾಡ್ಬೋದು. ಬೇಳೆ ಏನು ಇಲ್ದನೆಯ ಟೊಮೊಟೊ ಇದ್ದರೆ ಸಾಕು, ಹದಿನೈದೇ ನಿಮಿಷದಲ್ಲಿ ಕ್ವಿಕ್ಕಾಗಿ ಸಾಂಬಾರು ಮಾಡಿರೋದು. ತುಂಬಾ ಚೆನ್ನಾಗಿ ಬಂದಿತ್ತು ಸಾಂಬಾರು. ನೀವು ಕೂಡ ನಿಮ್ಮ ಮನೇಲಿ ಒಂದು ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ನಾನು ಅಜ್ಜಿ ಮನೆಗೆ ಹೋಗ್ತಿದ್ದೀನಿ. ನಮ್ಮ ಅವ್ವನ ನೋಡ್ಕೊಬರ್ತು ಬರೋಣ ಅಂತ ಹೇಳ್ಬಿಟ್ಟು, ಅಂದರೆ ಅವ್ವನ ನೋಡಿ ತುಂಬ ದಿನ ಆಗೈತೆ ಅಂದ್ಬಿಟ್ಟು ನಾನು ನಮ್ಮ ಅಕ್ಕ ಅಕ್ಕ ಇಬ್ಬರು ಕೂಡ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ಹಾಲು ಮತ್ತು ಅವಳು ಒಂದು ಸ್ವಲ್ಪ ಬಿರಿಯಾನಿ ಮತ್ತು ಚಿಕನ್ನು ಅದೆಲ್ಲ ಮಾಡ್ಕೊಬರ್ತಾವಳೆ. ನಾನು ಸ್ವಲ್ಪ ಹಾಲು ಮತ್ತು ವೈಟ್ ರೈಸ್ ತೊಗೊಂಡಿದ್ದೀನಿ. ಅಜ್ಜಿ ಅಲ್ಲಿ ಹೋಗಿ ಮಾಡ್ಕೊಳಕ್ಕಾಗಲ್ಲ ಪಾಪ ಅಜ್ಜಿಗೆ. ಸೊ ಹಂಗಾಗಿ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಅಲ್ಲಿಗೆ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸುಳ್ಳಾಗೆ ಬಾತಾಗಿ ಏನು ಒಂದು ಅಂಗಡಿ ಇಲ್ಲ. ಆ ಸಣ್ಣದ್ರಲ್ಲಿ ಇದೇ ಒಂದು ಖುಷಿ ನಮಗೆ,
ಅಯ್ಯೋ, ಇಲ್ಲಿ ಬರೋಕೆ ಹೊಡೆದಾಡ್ಕೊಂಡು ಊಟ ಮಾಡಿದ್ರೆ ಬರ್ರಿ.
ಇದೇ ಒಂದು ಖುಷಿ, ನಡ್ಕೊಂಡು ಹೋಗೋದೇ ಒಂದು ಖುಷಿ.
ಏನು ನಡ್ಕೊ ಹೋಗೋದೇ ಖುಷಿ ಅಲ್ಲ, ಅಲ್ಲಿ ಹೋದ್ಮೇಲೆ ಆಟ ಆಡೋದು ಒಂದು ಖುಷಿ.
ಹ್ಞೂ
ನೀರು ನೀರು ಕುಡಿಯೋ ನೀರು ಬಂದವ ಅಂತ ಹೋಗಿದ್ದೆ.
ನೀರು ಎಲ್ಲಿಗೆ?
ಅಲ್ಲಿ ನೋಡೋಣ ಅಂತ ನಲ್ಲಿ ನಲ್ಲಿ ನಮ್ಮ ನಲ್ಲಿ ಬರ್ತಾ ಇಲ್ಲ ಇನ್ನು.
ಹಾಂ ವಾ
ಏಕೆ
ಅಲ್ಲಿ ಯಾಕ ಈ ಕಡೆಗೆ ಬಿಟ್ಟಲ್ಲ?
ಎಲ್ಲ ಕರೆಂಟು
ಸುಸ್ತಾಯ್ತ ಕಣಿಲ್ಲ.
ನಮಗೆ ಯಾಕೆ ಸುಸ್ತು ನಿಂಗಾಕುವ
ಸುಸ್ತು ನೋಡಿ ಸುಸ್ತಾಯ್ತದೆ.
ನಿನ್ನ ತಮ್ಮ
ಹಾಕು ಸುಮ್ಮನೆ ಮಾಡ್ತಾರೆ. ಒಂದು ವಿಡಿಯೋ ಇಲ್ಲ ಅಂದ್ರೆ ಏನು ಇದ್ಯಾಕೆ ಕವರ್ಗಳು ಹೊತ್ಕೊ ಬಂದಿದ್ದೀ?
ಅದು ನಿನ್ನ ಅದ್ರೊಳಗೆ ಹಾಕೊಟ್ ಕಳ್ಸಕ್ಕಾಗದೆ ಅಂತವ. ಈ ಚಂದನ ಅವ ಚಟ್ನಿ ನಾವು ಒಂದು ತಿನ್ನಿಲ್ಲ ಕಣೆ.
ನಿಜ ಓ
ನೀನು ಬಾಗ್ತಿತ್ತಲ್ಲ ಅವಳ ಅವಳು ಇದು ನಾನು ಉಡಿದು ಅಂತ ಉಡಿಯಲ್ಲ ತಿಂತೀನಿ.
ಹ್ಞೂ ಹ್ಞೂ
ನೀವು ತಿನ್ನಿಲ್ಲ
ನೋಡವ, ನಿನ್ನ ಮೊಮ್ಮಗಳು ಇದ್ರದ್ದೆಲ್ಲ ತಗೊಬಂದಳೆ. ವರಲಕ್ಷ್ಮಿ ಬಿದ್ದ ಒಬ್ಬಿಟ್ಟು.
ಅಲ್ಲಿ ಒಂದು ತಿನ್ನಿಲ್ಲ ಹಾಕ್ಕೊಂಡು
ನಾವು ತಿಂತೀನಿ ಕೂತ್ಕವ. ಈ ನಮ್ಮನೆ ಕರಿ ಬಂದ್ರೆ ಏನಾಯ್ತವ ಅದು ಒತ್ತು ಮುಂಚೆ.
ನಿಧಾನಕ್ಕೆ ಬರಲಿ ಬಾ, ಕೆಲಸ ಮಾಡ್ತಾ ಇರ್ತದೆ, ಕೆಲಸ ಮಾಡ್ತಾ
ಬರ್ತೀನಿ ಅಂತ ಈಗ.
ಓ ಉಕ್ಕು ಚಕ್ಲಿ ಅಲ್ಲಿ ಯಾರು ನೋಡಿ ಏನಂದಾರೋ ವಿಡಿಯೋ ಒಳಗೆ ಕಣೆ.
ಅದು ಯಾವ ಥರ ನಿಮ್ಮ ರಘು ರವಿ ಫೋನ್ ಮಾಡಿದ ರವಿ,
ಇದೇನಿದು ಒಬ್ಬಿಟ್ಟು?
ಹಾಂ
ಓ ಅದ್ಯಾಕ ಕಣೆ?
ಎಲ್ಲ ಚೆನ್ನಾಗಿದ್ದಿರಲ್ಲ ಅಂತ.
ಹಾಂ
ಹಾಂ,
ಹ್ಞೂ ಚೆನ್ನಾಗವ್ರೆ.
ಕೊಳವ ಒಬ್ಬಿಟ್ಟು ತಿನ್ನು, ಬಿಸಿ ಮಾಡ್ಕೊಡ್ಲಾ?
ಇದ್ಯಾಕೆ ಎರಡೆರಡು ಕವರ? ಬೇಡ, ಕವರ್ ಯಾಕೆ ಎರಡೆರಡು?
ಬೇಡ ಬೇಡ ಬೇಡ, ಇದು ಎಂಥದ್ದು ಇದು ಒಬ್ಬಿಟ್ಟು?
ಇದು ಹಿಂಗೆ ನಿಂಗೆ
ಒಬ್ಬಿಟ್ಟು ಒಬ್ಬಿಟ್ಟು ತಿನ್ನ.
ಹಾಂ,
ಬೇರೆ ನಿಂಗೆ.
ಹಂಗಾರೆ ನನ್ನ ಕವರ್ದಾಗ ನನ್ನ ಕವರ್ ಅಕ್ಕಿ ಹಾಕ್ಬಿಡು. ನನ್ನ ಮಕ್ಳು ಕಾಯ್ತೆ.
ಇದು ಎಂಥದ್ದಿಲ್ಲ ಒಬ್ಬಿಟ್ಟಿಲ್ಲ.
ಹ್ಞೂ ಅವಳಿಗೆ ಮಕ್ಕಳಲ್ಲಿ ನೋಡ್ತವೆ ಅಂತ ಅವಳಿಗೆ ಬೇರೆ ಹಾಕಬಂದೆ.
ನಂದು ನಂದಿದು ನನಗೆ ಅಂತ ತಗೊಂಡಳೆ ಅಕ್ಕ ಬಸ್.
ಹ್ಞೂ
ಅಯ್ಯೋ ಹಿಡ್ಕೈ
ಮ ಮೊಟ್ಟೆ ತಗ, ಒಂದೊಂದು ಬೇಸ್ಕೊಂಡ್ ತಿನ್ನು ದಿನವ
ತಿನ್ನೋ ಒಂದೊಂದು ತಿನ್ನು, ದಾಕ ತೆಗಿವಂತ ತಿನ್ನು. ನೀನು ಸಾಯ್ಬೇಡ ಎಷ್ಟು ಬೇಗನೆ.
ತಿನ್ನು.
ಅಯ್ಯೋ, ನಮ್ಮ ಪ್ರೇಮ ತಂದು ಕೊಡ್ತೀನಿ ಪಾಪ.
ಹಾಂ ಹಾಂ, ನಿಮ್ಮ ಪ್ರೇಮ್ ತತ್ತದೆ ಪಾಪ. ಪ್ರೇಮ್ ಅಂಟಿ ಏನಿಲ್ಲ ಅದರಲ್ಲಿ. ನಮ್ಮ ಅವ್ವಂಗೆ ಇಂಥದ್ದೇ ತರ್ಬೇಕು ಅಂತ ಇನ್ನೇನೇನು ಏನು ಮಾಡಿ ತಂದಿದ್ಯಾ?
ಅಯ್ಯೋ, ಇದನ್ನ ಕಡಿಯಕ್ಕೆ ಹಾಕಲವ ಚಕ್ಲಿ ಒಂದು ಎಂಡಿದ್ವಾ ವರಮಹಾಲಕ್ಷ್ಮಿಗೆ ಮಾಡಿದ್ದೆ.
ಕೊಡು, ಹಾಕೊಡು.
ವರಮಹಾಲಕ್ಷ್ಮಿಗೆ ಅಲ್ಲಿ ನೋಡಿ, ನಾನು ಹಾಕಿ ಬಿಡ್ಸಿದ್ದೀನಿ.
ಹ್ಞೂ.
ಯಾರು ಮಾ ಹೆಸ್ರು ಬೇಳೆನೂ ಇದನ್ನು ಹಾಕ್ಯಂಡು.
ಹ್ಞೂ, ಬಿರಿಯಾನಿ ನಮ್ಮ ಅವ್ವನ ಫೇವ್ರೇಟ್ ಬಿರಿಯಾನಿ.
ಅವ ನಿಂಗೆ ಇಷ್ಟವನ್ನವ ಬಿರಿಯಾನಿ?
ಅಯ್ಯೋ, ನನಗೆ ನಾಲ್ಕು.
ಗೊಜ್ಜು. ಹ್ಞೂ,
ತಂದೆ ಗೊಜ್ಜಪ್ಪ, ಗೊಜ್ಜಾಗ ಮಾಡಿದ್ನಲ್ಲ ಅಲ್ಲಿ.
White rice.
ಅವ್ವ, ಹಾಲು ಕಣವ ಇದು.
ಹಾಲು ಸಂಜೆವ.
ಹಾಲು.
ಇದೆಯಾ?
ನಾವ್ ಹೆಂಗ್ ಇಳಿತೀವಿ ದಪ್ಪ ಐತಿವಿ, ಇಳಿತೀವಿ ದಪ್ಪ ಐತಿವಿ.
ಒಂಚೂರು ದಪ್ಪಾಗಿರಂಗೆ ಕಾಣಿಸ್ತಿದ್ಯಾ?
ಒಂಚೂರು ಒಂಚೂರು ಹಂಗಾಗಿ ಇಡಿ.
ಅದು ಬಟ್ಟಿಗೆ ಹಂಗೆ ಕಾಣಿಸ್ತಿದ್ಯಾ ಕಣೆ, ಏನ ಕಣ ಗೊತ್ತಿಲ್ಲ.
ಇಲ್ಲ ಇಲ್ಲ.
ನನ್ನ ತಮ್ಮಗೂ ಕೂಡ ಹೇಳಿದ್ದು, ಅವನು ಕೂಡ ಬಂದಿದ್ದ. ಅದನ್ನೇ ದಪ್ಪಾಗಿದೆಯಾ ಸಣ್ಣಾಗಿದೆಯಾ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾಯಿದ್ದೋ. ಸೊ ನಮ್ಮ ಅಜ್ಜಿ ಮನೆಗೆ ಬಂದು ಎಲ್ಲ ಮುಗಿಸ್ಕೊಂಡು ನಮ್ಮ ಅವ್ವಂಗೆ ಊಟಕ್ಕೆಲ್ಲ ಹಾಕ್ಕೊಟ್ಟು ಊಟ ಮಾಡ್ಕೊಂಡು ನಮ್ಮ ದೊಡ್ಡ ಮಾವನ ಮನೆಗೆಲ್ಲ ಹೋಗಿ ಬಂದ್ವಿ. ಬಟ್ ಅವೆಲ್ಲ ಕ್ಲಿಪ್ ತೊಗೊಳಕ್ಕಾಗಲಿಲ್ಲ. ಹಾಗಾಗಿ ಮನೆಗೆ ಹೋಗ್ಬೇಕು ಇವಾಗ, ಟೈಮ್ ಆಗಿದೆ. ಸೊ ನಮ್ಮ ಅಕ್ಕನ ಅಲ್ಲೇ ಅರ್ಕಲ್ಗೂಡು ಕಡೆಗೆ ಬಸ್ ಹತ್ತಿಸಿ ಇನ್ನು ನಾವು ನಾನು ನನ್ನ ತಮ್ಮ ಮನೆಗೆ ಬಂದು ಇನ್ನು ಬೀನ್ಸ್ ಕಾಯಿಂದು ಸ್ವಲ್ಪ ಕಾಳಿದ್ದು, ಸೊ ಬೀನ್ಸ್ ಕಾಯಿ ಕೊಯ್ಯೋಣ ಅಂತ ಹೇಳ್ಬಿಟ್ಟು ಹೊಲ್ದ ಹತ್ರಕ್ಕೆ ಬಂದೆ. ಸೊ ಇವತ್ತಿನ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗ್ ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.